Welcome to my YouTube channel. ನೀವು ನೋಡ್ತಿದ್ದೀರಾ Kiran studio in kannada. ಇವತ್ತು ನಾವು ಬಂದ್ಬಿಟ್ಟು ಪೋರ್ಟಬಲ್ ಗ್ಯಾಸ್ ಯೂಸ್ ಮಾಡ್ತಿದ್ವಿ ನೋಡಿ, ಪೋರ್ಟಬಲ್ ಗ್ಯಾಸ್ ಅಂತ. ಬಟ್ ಹಳೆ ವಿಡಿಯೋ ನೋಡಿದ್ದೀರಾ ನಿಮಗೆ ಕ್ಯಾಮ್ರಾ ಮತ್ತು ಜ್ಯೂಸ್ ಮೇಕರೆಲ್ಲ ಯೂಸ್ ಮಾಡಿದ್ದೀವಲ್ಲ, ಅದನ್ನು ಏನಾದ್ರು ನೋಡಿಲ್ಲ ಅಂದರೆ ನನ್ನ ಚಾನಲ್ ಹೋಗಿ ನೋಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೋಡ್ಕೊಂಬಿಟ್ಟು. ಮತ್ತು ಇವಾಗ ಇದನ್ನು ಸ್ಟಾರ್ಟ್ ಮಾಡೋಣ. ಇದು ಪ್ರೈಸ್ ಏನಂದ್ರೆ ನಾನು ನಿಮ್ಗೆ ಲಾಸ್ಟಿಗೆ ಹೇಳ್ತೀನಿ, ಯಾಕಂದರೆ ಕ್ಯೂರಿಯಾಸಿಟಿ ಇರಲ್ವಲ್ಲ ನಿಮಗೆ ಹಂಗೆ. ಇದು ಸೂಟ್ ಕೇಸ್ ವಿತ್ ಬರುತ್ತಿದ್ದು, ಬೇಕಾದ್ರೆ ನಿಮ್ಮದು ಕ್ಯಾಂಪಿಂಗ್ ಆಗಲಿ ಅಥವಾ ಎಲ್ಲಾದರೂ ಮನೇಲಾಗಲಿ ಚೆನ್ನಾಗಿರುತ್ತೆ ನೋಡೋಕ್ಕೆ. ನೋಡ್ತೀರಾ, ಇದು ವಿತ್ ಇದು ಬರುತ್ತೆ. ನೀವು ನೋಡ್ತೀರಾ, ಇಲ್ಲಿ ಮ್ಯಾನ್ಯಲ್ ಇದೆ, ಮ್ಯಾನ್ಯಲ್ ಇನ್ಸ್ಟ್ರಕ್ಷನ್ಸ್ ಇದೆ, ನೋಡ್ಬೋದು ನೀವು ಹೆಂಗೆ ಯೂಸ್ ಮಾಡಬೇಕು, ಏನು ಮಾಡಬೇಕಂತ ಎಲ್ಲ ಇರುತ್ತೆ. ಅದು ಬಿಟ್ಟರೆ ನಿಮ್ಗೆ ಡೈರೆಕ್ಟಾಗಿ ಈ ಸ್ಟವ್ ಸಿಗ್ತಿದೆ, ಪೋರ್ಟಬಲ್ ಇದು. ಲೈಕ್ ನೀವು ಕ್ಯಾಂಪಿಂಗ್ ಆದ್ರೂ ತೊಗೊಂಡು ಹೋಗ್ಬೋದು ಅಥವಾ ಇಟ್ಬಿಡೋಣ ಸೂಟ್ ಕೇಸಲ್ಲಿ. ನೆಕ್ಸ್ಟ್ ನೀವು ನೋಡ್ತಿದ್ದೀರಾ ಇಲ್ಲಿ Portable Gas Stove ಅಂತ ನೋಡಿ, ಪ್ರೀಮಿಯಮ್ ಆಗಿದೆ, ಬ್ಲ್ಯಾಕ್ ಕಲರ್ ಬರುತ್ತೆ. ಇದೆಲ್ಲ ಇಂಪೋರ್ಟ್ ಇದು ಬಂದ್ಬಿಟ್ಟು. ಜಸ್ಟ್ ನೀವೇನು ಮಾಡಬೇಕಂದ್ರೆ ಫಸ್ಟ್ ಇದನ್ನು ಮಾಡ್ಕೋಬೇಕು, ತೆಗ್ದು ಹಿಂಗೆ ಇಟ್ಕೊಂಬಿಟ್ಟು. ನೆಕ್ಸ್ಟು ಇದು ನೋಡ್ತಿದ್ದೀರಾ, ಇಲ್ಲಿಗೆ ಬ್ಯೂಟನ್ ಗ್ಯಾಸ್ ಅನ್ನೋ ಒಂದು ಬರುತ್ತೆ, ಅದನ್ನು ನೀವು ಹಾಕ್ಬೋದು. ನಾನು ತೋರಿಸ್ತೀನಿ ನಿಮ್ಗೆ ಹೆಂಗೆ ಅದು ಹಾಕೋದಂತ. ಬ್ಯೂಟನ್ ಗ್ಯಾಸ್ ಅಂತ ಇಲ್ಲಿ ಎರಡು ಇರುತ್ತೆ, ಲೈಕ್ 2 in 1 ಥರ. ಇದು ನಮ್ಮ ನಾರ್ಮಲ್ ನೀವು ಬ್ಯೂಟನ್ ಗ್ಯಾಸ್ ಹಾಕ್ಬೋದು, ಅದು ಬಿಟ್ಟರೆ ನಮ್ಮ ಮಾಮೂಲಿ ನಮ್ಮದೊಂದು ಇದು ಬರುತ್ತೆ ಈ ಥರದ್ದು ನೋಡ್ತಿದ್ದೀರಲ್ಲ, ಬ್ಯೂಟನ್ ಗ್ಯಾಸ್ ಅಂತ. ಇದು ಅರೌಂಡ್ ಒಂದು 6 ಅವರ್ಸ್ ಬರುತ್ತೆ, 6-7 ಅವರ್ಸು. ನಿಮ್ಗೆ ಬೇಕಂದರೆ ಈ ಥರದ್ದು ಆನ್ಲೈನ್ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ, 200 ರುಪೀಸ್ ಇರುತ್ತೆ, 150ಗೆಲ್ಲ ಸಿಗುತ್ತೆ ನೋಡಿ. ಇಲ್ಲ ನಮ್ಮ ವೆಬ್ಸೈಟೆಲ್ಲ ಬೇಕಾದ್ರೆ ನಿಮಗೆ ಇದು 150, 180ಗೆಲ್ಲ ಕೊಡ್ತಾರೆ. ನೆಕ್ಸ್ಟ್ ಇವಾಗ ನೋಡೋಣ ಏನೇನು ಫ್ಯೂಚರ್ಸ್ ಇದೆ ಇದರಲ್ಲಿ. ಫಸ್ಟ್ ನೋಡ್ತಿದ್ದೀರಾ, ತೆಗೆಯೋದು ಇಷ್ಟೇ, ಇದು ಜಸ್ಟ್ ಸಿಂಪಲ್ ಹಿಂಗೆ ತೆಗ್ದು ಇಲ್ಲಿ ನಾವು ಕನೆಕ್ಟ್ ಮಾಡೋದು 2 in 1 ಇದು. ನಾರ್ಮಲ್ ಇದು ಬ್ಯೂಟನ್ ಗ್ಯಾಸ್ ಅವ್ರು ಹಾಕ್ಬೋದು, ಅಥವಾ ನಿಮ್ಮನೆ ಇರುತ್ತಲ್ಲ ಸಿಲಿಂಡರ್ಸು 5 kgsದು ಅದು ಆ ಥರದ್ದು ಹಾಕ್ಬೋದು. ಅದು ಬಿಟ್ಟರೆ ಇದು ಆಫ್ ಆನ್, ಇದು ನೋಡ್ತಿದ್ದೀರಲ್ಲ, ಇದು ಆಫ್ ಆನು. ಪಕ್ಕದಲ್ಲಿರೋದು ಏನಂದರೆ ಇದು ಲಾಕ್ ಮಾಡೋದು. ನೀವು ನೋಡ್ತಿದ್ದೀರಲ್ಲ, ಇದು ಬ್ಯೂಟನ್ ಗ್ಯಾಸ್ ಹಾಕ್ಬಿಟ್ಟು ಲಾಕ್ ಮಾಡೋದು. ನಾನು ತೋರಿಸ್ತೀನಿ ಹೆಂಗೆ ಮಾಡಬೇಕು, ಹೆಂಗೆ ಹಾಕ್ಬೇಕಂತ ಎಲ್ಲ ನಿಮಗೆ. ಬನ್ನಿ ಇವಾಗ ನೋಡೋಣ ಹಾಕ್ಬಿಟ್ಟು. ಫಸ್ಟು ಈ ನಾಸಲ್ ಇದೆಯಲ್ಲ, ಹಿಂಗೆ ತೆಗೆದ್ಬಿಟ್ಟು ಬನ್ನಿ ನೋಡಿ, ಇಲ್ಲಿ ಹೆಂಗೆ ತೋರಿಸ್ತೀನಿ ಹೆಂಗೆ ಹಾಕ್ಬೇಕಂತ. ಇಲ್ಲಿ ಇದಿರುತ್ತೆ ನೋಡಿ, ಇದನ್ನು ಏನು ಮಾಡೋದು, ಫಸ್ಟು ಇದು ನಿಮ್ಮ ನಾಬ್ ಇದ್ಬಿಟ್ಟು ಫಸ್ಟು ಇದನ್ನು ಇದ್ರೊಳಗಡೆ ಹಾಕೋಣ ಬಿಟ್ಟು. ನೆಕ್ಸ್ಟ್ ನಾವೇನು ಮಾಡಬೇಕು, ಇಲ್ಲಿ ಇದನ್ನ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿದ ನಂತರ ಇದು ಲಾಕ್, ಇದು ನೋಡಿ ನಿಮ್ಗೆ ಸೌಂಡ್ ಆಗುತ್ತೆ ಟಕ್ ಅಂತ, ಲಾಕ್ ಆಗಿದೆ ಅಂತ. ನೆಕ್ಸ್ಟ್ ಏನು ಮಾಡಬೇಕು ನೀವು, ಇದು ಆಫ್ ಇರುತ್ತಲ್ಲ, ಜಸ್ಟ್ ಹಿಂಗೆ ಸ್ಕ್ರಾಲ್ ಮಾಡಿದ್ರೆ ಸಾಕು, ಆನ್ ಆಗುತ್ತೆ. ಕಾಣ್ತಿದ್ಯಾ? ನೆಕ್ಸ್ಟ್ ನೀವು ಇದನ್ನ ಏನಾದರೂ ಸ್ಲೋ ಡೌನ್ ಏನಾದ್ರು ಮಾಡಬೇಕಂದ್ರೆ ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ. ಇದನ್ನು ಸುಮ್ಮನೆ ಹಿಂಗೆ ರೈಸ್ ಮಾಡಿದ್ರೆ ಸ್ಲೋ ಆಗುತ್ತೆ. ನಿಮ್ಗೆ ಇನ್ನೂ ಜಾಸ್ತಿ ಬೇಕಂದರೆ ಜಾಸ್ತಿ ಮಾಡ್ಕೋಬೋದು, ಕಡಿಮೆ ಬೇಕಂದರೆ ಕಡಿಮೆ ಮಾಡ್ಕೋಬೋದು. ನೋಡಿ, ಆಲ್ಮೋಸ್ಟ್ ಫ್ಲೇಮ್ ಇಲ್ಲಿವರೆಗೆ ಬರ್ತಿದೆ.
ಈ ಕ್ಯಾಂಪಿಂಗ್ ಆಗಲಿ ಅಥವಾ ನಿಮ್ಮ ಏನಾದ್ರು ಗ್ಯಾಸ್ ಖಾಲಿ ಆದರೆ ಮನೇಲಿ ಉಪಯೋಗ ಬರುತ್ತೆ, ಅಥವಾ ಕಾರಲ್ಲಿ ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಬೋದು. ಇದೇನು ಆಮೇಲೆ ಲೈಟ್ ವೇಟ್ ಇದೆ, ಇದು ತುಂಬ ಲೈಟ್ ವೇಟ್ ಇದೆ, ಹಿಂಗೆ ಬರುತ್ತೆ ನೋಡಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ. ಮತ್ತು ನಮ್ಮ ಚಾನಲ್ ಫ್ಲಿಪ್ಕಾರ್ಟ್, ಅಮೆಝಾನ್, ಮೀಶೋದಲ್ಲೆಲ್ಲ ಥಿಂಗ್ ಅರೌಂಡ್ ಒಂದು 2000, 2005 ಅಷ್ಟೆಲ್ಲನೂ ಮಾರ್ತಿದ್ದಾರೆ. ನಮ್ದಲ್ಲಿ ಕಮ್ಮಿ ಇರುತ್ತೆ. ಆಮೇಲೆ ನೀವು ರಿಮೂವ್ ಮಾಡಬೇಕಾದ್ರೆ ಅಷ್ಟೆಷ್ಟು ಇದೆಯಲ್ಲ, ಇದನ್ನ ರಿಲೀಸ್ ಮಾಡಬೇಕು. ಲಾಕ್ ಇರೋದು ರಿಲೀಸ್ ಮಾಡಿದ್ರೆ, ರಿಲೀಸ್ ಮಾಡಿಬಿಟ್ರೆ ಇದನ್ನು ಜಸ್ಟ್ ಹಿಂಗೆ ಎತ್ಬಿಟ್ಟು ಇದನ್ನು ಹಿಂಗೆ ಎತ್ಕೊಂಡ್ರೆ ಸಾಕು. ತೊಗೊಂಬಿಟ್ಟು ಮತ್ತೆ ಹಿಂಗೆ ಕ್ಲೋಸ್ ಮಾಡಿದ್ರೆ ಮುಗೀತು. ಆಮೇಲೆ ಲೈಟ್ ವೇಟ್ ಇದೆ ತುಂಬ ಇದು. ಬಟ್ ನೀವು ನೋಡ್ತಿದ್ದೀರ ಫ್ಲಿಪ್ಕಾರ್ಟಲ್ಲೆಲ್ಲ ಮುಂಚೆ ಅಮೆಝಾನಲ್ಲೆಲ್ಲ ಇದನ್ನು ಜಾಸ್ತಿಗೆ ಮಾರ್ತಾರೆ. ಬಟ್ ನಾವು ಮುಂಚೆ ಮಾರ್ತಿದ್ದು. ಬಟ್ ಏನಂದರೆ ಇದು ಮುಂಚೆ ಇದು 2 in 1 ಬರ್ತಿರ್ಲಿಲ್ಲ ನೋಡಿ, ಇದು ಬರ್ತಿಲ್ಲ, ಬರೀ ನಾಸಲ್ ಇದು ಬರೀ ಈ ಸೈಡ್ ಮಾತ್ರ ಬ್ಯೂಟೇನ್ ಗ್ಯಾಸ್ ಬರುತ್ತಲ್ಲ, ಇದನ್ನು ಮಾತ್ರ ಹಾಕಬೇಕಿತ್ತು. ಬಟ್ ಇವಾಗ ನಾವು ತರಿಸಿರೋದು ವಿತ್ ಎರಡು ನಾರ್ಮಲ್ ಗ್ಯಾಸು ಮತ್ತು ಬ್ಯೂಟೇನ್ ಗ್ಯಾಸ್ ಎರಡೂ ಹಾಕ್ಬೋದು, ಆ ಥರ ತರಿಸಿರೋದು. ಹಂಗೆ ಹಾಕ್ಬೇಕು, ಹಂಗೆ ಮಾಡ್ಬೇಕಂದ್ರೆ ನೀವು ನಮ್ಮ ಅಡ್ಮೈರ್ ಶಾಪ್ಗೆ ಹೋಗ್ಬಿಟ್ಟು ನೀವು ಕೆಳಗಡೆ ಸರ್ಚ್ ಮಾಡಿದ್ರೆ ಬ್ಯೂಟೇನ್ ಗ್ಯಾಸ್ ಆಗಲಿ, CCTV ಆಗಲಿ, ಮತ್ತು ಇದು ಇನ್ನೂ ಜಾಸ್ತಿ ಪ್ರಾಡಕ್ಟ್ ಇದ್ದಾವೆ. ನೀವು ಬೇಕಂದರೆ ಬೈ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಇದಾಕಿರ್ತೀನಿ, ಅವ್ರಿಗೆ ಕಾಲ್ ಮಾಡಿ ಅಥವಾ ಒಂದು ಟೆಕ್ಸ್ಟ್ ಮಾಡಿ ಸಾಕು, ಅವ್ರು ಪಿಕ್ ಮಾಡ್ತಾರೆ. ಬಟ್ ನಮ್ದು ನೀವು ತೊಗೊಂಡ್ರೆ ಏನು ಗೊತ್ತಾ, ಇದೊಂದು ಬ್ಯೂಟೇನ್ ಗ್ಯಾಸ್ ಫ್ರೀಯಾಗಿ ಕೊಡ್ತಿದ್ದೀವಿ. ಬಟ್ ಆನ್ಲೈನೆಲ್ಲ 2000 ಎಲ್ಲ ಇದೆ. ಬಟ್ ಇದು ಇನ್ಕ್ಲೂಡ್ ಆಗಿ ನಿಮಗೆ ಜಸ್ಟು 1800 ರುಪೀಸ್ ಅಷ್ಟೇ ಬೀಳ್ತಿದೆ, 1800 ರೂಪಾಯಿ. ಬೇಕಂದರೆ ಇಂಟ್ರೆಸ್ಟ್ ಇದ್ದರೆ ನೋಡಿ, ಬೈ ಮಾಡಿ ತೊಗೊಳ್ಳಿ. ಅದರ ತುಂಬ ಚೆನ್ನಾಗಿದೆ, ಲೈಟ್ ವೇಟ್ ಎಲ್ಲ ಇಂಪೋರ್ಟ್ ಇದು, ಮತ್ತು ಚೆನ್ನಾಗಿರುತ್ತೆ ಕ್ಯಾಂಪಿಂಗ್ ಆಗಲಿ. ಮತ್ತು ನೀವೆಲ್ಲ ಇದೆಲ್ಲ ಆದಮೇಲೆ ಜಸ್ಟ್ ನೀವು ಉಲ್ಟಂ ಪಲ್ಟೆ ಇಟ್ಟರೆ ಸಾಕು. ಆಮೇಲೆ ವಿತ್ ಹೆಂಗೆ ಬರುತ್ತೆ ಅಂದರೆ ನಿಮಗೆ ಸೂಟ್ ಕೇಸು ಪ್ರೀಮಿಯಮ್ ಆಗಿ ಕಾಣುತ್ತೆ ಒಂಥರ. ನಿಮ್ಗೆ ಹಂಗೂ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ, ನೀವು ನೋಡ್ಕೊಳ್ಳಿ. ನಿಮ್ಗೆ ಏನಾದ್ರು ಈ ಪ್ರಾಡಕ್ಟ್ ಇಷ್ಟ ಆದರೆ ಬೈ ಮಾಡಬೇಕಂದ್ರೆ, ಏನಾದ್ರು ಆರ್ಡ್ರ್ ಮಾಡಬೇಕಂದ್ರೆ ಆನ್ಲೈನ್ ಆರ್ಡ್ರ್ ಮಾಡಿ. ಯಾಕಂದರೆ ಆನ್ಲೈನ್ ಆರ್ಡ್ರ್ ಮಾಡಿದ್ರೆ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಅದೇ ನೀವು ಕ್ಯಾಶ್ ಆನ್ ಡೆಲಿವರಿ ಮಾಡಿದ್ರೆ ಅವೈಲಬಲ್ ಇರಲ್ಲ. ಯಾಕಂದರೆ ತುಂಬ ಎಷ್ಟೊಂದು ಇವಾಗ ಆರ್ಡ್ರ್ ಮಾಡಿರ್ತಾರೆ, ಬಟ್ ನೀವು ತೊಗೊಳಲ್ಲ, ಆಚೆ ಇರ್ತೀರ, ಹಂಗಾಗಿ ಶಿಪ್ಮೆಂಟಲ್ಲಿ ಲಾಸ್ ಆಗಿಬಿಡುತ್ತೆ. ಹಾಗಾಗಿ ನಾವೇನು ಮಾಡ್ತಿದ್ದೀವಿ ಅಂದರೆ, ಥ್ರೂ ನೀವೇನಾದರೂ ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ನಿಮಗೆ ವಿತ್ ಫ್ರೀ ಶಿಪ್ಪಿಂಗು ವಿತ್ ಇದು ಫ್ರೀಯಾಗಿ ಸಿಗ್ತಿದೆ. ಈ ಆಫರ್ನ ಮಿಸ್ ಮಾಡ್ಕೊಬೇಡಿ ನೋಡಿ. ಬಟ್ ನಿಮ್ಗೆ ಹಂಗೂ ಏನಾದರೂ ಡೌಟ್ ಏನಾದರೂ ಬಂದರೆ, ಲೈಕ್ ನೋಡಿ ಕಾರ್ಡ್ ಇದೆ, ವಿಸಿಟಿಂಗ್ ಕಾರ್ಡು, ನೀವು ಬೇಕಾದ್ರೆ ಸ್ಕ್ರೀನ್ಶಾಟ್ ತೊಗೋಬೋದು, ಇಲ್ಲಾಂದರೆ ಇದು ಕಾಲ್ ಮಾಡ್ಬೋದು. ಲೊಕೇಶನ್ ಬೇಕಾದ್ರೆ ಕಳಿಸಿ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೋಡ್ಕೊಳ್ಳಿ. ನಿಮ್ಗೆ ಏನಾದ್ರು ಇಷ್ಟ ಆದರೆ ಬೈ ಮಾಡಿ. ಮತ್ತು ಇದು ಪ್ರೀಮಿಯಮ್ ಆಗಿದೆ, ಇವೆಲ್ಲ ಇಂಪೋರ್ಟ್ ಇದೆಲ್ಲ ಪ್ರಾಡಕ್ಟ್ಸ್ ಆ್ಯಕ್ಚುಲಿ ಚೆನ್ನಾಗಿರುತ್ತೆ ನೋಡಿ. ಅದೇ ಹೋದ ವಿಡಿಯೋದಲ್ಲಿ ನಿಮ್ಮ ಕ್ಯಾಮ್ರಾ ನೋಡಿದ್ದೀರಾ, ಮತ್ತು ಜ್ಯೂಸ್ ಮೇಕರ್ ನೋಡಿದ್ದೀರಾ, ಇದೆಲ್ಲ ಚೆನ್ನಾಗಿದೆ. ನಿಮ್ಗೆ ಹಂಗೇನಾದ್ರು ನೆಕ್ಸ್ಟು ಇನ್ನೊಂದು ವಿಡಿಯೋದಲ್ಲಿ ನಾನು ಯಾವುದು ವಾಟರ್ ಹೀಟರ್ ತೊಗೊಂಬರ್ತೀನಿ. ವಾಟರ್ ಹೀಟರ್ ಏನಾದ್ರು ಬೇಕಂದರೆ ಸ್ಟೇ ಟ್ಯೂನ್, ನೋಡ್ತೀರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರೋ ಇಂಟ್ರೆಸ್ಟ್ ಇದ್ದರೆ ನೋಡಿ, ಬೈ ಮಾಡ್ಕೊಳ್ಳಿ. ಮಾತ್ರ ಚೆನ್ನಾಗಿದೆ, ಪ್ರೀಮಿಯಂ. ಆ್ಯಕ್ಚುಲಿ ನಾನು ಒಂದು ಯೂಸ್ ಮಾಡ್ತೀನಿ ನಮ್ಮ ಮನೇಲಿ ಇದು. ಕ್ಯಾಂಪಿಂಗು ಅಷ್ಟೇ, ನಾವು ಫ್ರೆಂಡ್ಸ್ ಆಚೆ ಚಿಕ್ಕಮಗಳೂರು ಹೋಗಿದ್ವಿ ಸಲ, ಏನು ತೊಗೊಂಡೋಗಿದ್ದೀವಿ. ತುಂಬ ಚೆನ್ನಾಗಿದೆ ಇದು. ನೋಡಿ, ಇಷ್ಟ ಆದರೆ ಬೈ ಮಾಡ್ಕೊಳ್ಳಿ. ಇದೆಲ್ಲ ಆದಮೇಲೆ ಜಸ್ಟ್ ನೀವು ಬೇಕಾದ್ರೆ ಇದನ್ನ ಒಳಗಡೆ ಹಾಕ್ಬಿಟ್ಟು ಇಟ್ಕೋಬೋದು, ಬಟ್ ಸೇಫ್ಟಿ ವೈಸ್ ಹಂಗೆ ಆಚೆ ಇಟ್ಕೊಂಡ್ರೆ ಒಳ್ಳೇದು ನಿಮಗೆ. ಅದೆಲ್ಲ ಆದಮೇಲೆ ನೋಡಿ, ಬೂಟ್ ಕೇಸ್ ಇದೆ. ಇದನ್ನ ಆರಾಮಾಗಿ ನೀವು ಇದನ್ನು ಬೇಕಾದ್ರೆ ಇದ್ರೊಳಗೆ ಆರಾಮಾಗಿ ಇಟ್ಕೋಬೋದು. ಕವರ್ ಕೊಟ್ಟಿರ್ತಾರೆ, ಕವರ್ ವಿತ್ ಈ ಥರ ನೀವು ಇದೊಂದು ಕವರ್ ಕೊಟ್ಟಿರ್ತಾರೆ. ಕವರ್ಗೆ ಹಾಕೊಂಡ್ಬಿಟ್ಟು ಆರಾಮಾಗಿ ಹಿಂಗೆ ಇಟ್ಕೊಂಡ್ಬಿಟ್ಟು ನೀವು ಇದನ್ನು ಕ್ಲೋಸ್ ಮಾಡಿ, ಜಸ್ಟ್ ಇಲ್ಲೊಂದು ಲಾಕ್ ಇರುತ್ತೆ, ನೀವು ಲಾಕ್ ಮಾಡಿದ್ರೆ ಮುಗೀತು. ಚೆನ್ನಾಗಿದೆ ಇಟ್ಕೊಳಕ್ಕಾಗಲಿ ಏನಾಗಲಿ. ಹಿಂಗೆ ಸೇಮ್ ಎಲ್ಲ ನೀವು ಎಷ್ಟೇ ಆರ್ಡರ್ ಮಾಡಿದ್ರು, ಯಾರೇ ಆರ್ಡರ್ ಮಾಡಿದ್ರು ವಿತ್ ಹಿಂಗೆ ಬರುತ್ತೆ ಸೂಟ್ ಕೇಸ್ ವಿತ್. ಅದೇ ಆನ್ಲೈನ್ ಆರ್ಡರ್ ಮಾಡಿದ್ರೆ ಗೊತ್ತಲ್ಲ ನಿಮಗೆ, ವಿತ್ ಫ್ರೀ ಬರುತ್ತಿದ್ದು. ನೋಡಿ, ಚೆನ್ನಾಗಿದೆ ಪ್ರಾಡಕ್ಟು. ನಿಮ್ಗೆ ಬೇಕಂದರೆ ಕಾಲ್ ಮಾಡಿ, ಮೆಸೇಜ್ ಮಾಡಿ. ಮತ್ತು ಇದು ಮತ್ತೆ ಹೇಳ್ತೀನಿ, ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇರಲ್ಲ, ಓನ್ಲಿ ಪೇಮೆಂಟ್ ಮಾತ್ರ ಇರುತ್ತೆ. ಬಟ್ ಕೇವಲ ಇದು 1800, 1800 ರೂಪಾಯಿಗೆ ಸಿಗುತ್ತೆ. ನೋಡಿ, ಇಂಟ್ರೆಸ್ಟ್ ಇರೋರು ಬೈ ಮಾಡಿ, ಚೆನ್ನಾಗಿದೆ. ಆ್ಯಕ್ಚುಲಿ ಡಾಕ್ಟರ್ ಬ್ರೋನು ಇದು ಯೂಸ್ ಮಾಡ್ತಿದ್ದಾರೆ ಇದು ಕ್ಯಾಂಪಿಂಗೋಸ್ಕರ. ಬೇಕಾದ್ರೆ ನೋಡಿ, ಅವ್ರ ವಿಡಿಯೋದಲ್ಲಿ ಇವಾಗ ರೀಸೆಂಟ್ ಹಾಕಿದ್ದಾರೆ, ಬೇಕಾದ್ರೆ ಹೋಗಿ ಚೆಕ್ ಮಾಡಿ. Thank you.